Very good evening. ನಿನ್ನೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿದಂಥ ಮಾದರಿ ಪ್ರಶ್ನೆ ಪತ್ರಿಕೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಪ್ರಶ್ನೆ ಪತ್ರಿಕೆ ಒಂದನ್ನು ಡಿಸ್ಕಸ್ ಮಾಡಿದ್ದೆ. ಇವತ್ತೇನು ಮಾಡೋಣಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು, ಹೌದಾ? ಪ್ರಶ್ನೆ ಪತ್ರಿಕೆ ಎರಡನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಒನ್ ಏನಿರ್ತದಪ್ಪ ಅಂದರೆ, ಎಂಟು ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವೆ, ಒಂದು ಉತ್ತರವನ್ನು ಆರಿಸ್ಬೇಕಾಗಿರ್ತದೆ ಎಂಟು ಅಂಕಕ್ಕೆ. ಅಂದರೆ ಏನಪ್ಪ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಹಾಗಾದ್ರೆ ಫಸ್ಟ್ ಕ್ವಶನ್, ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು? ಅಲೆಕ್ಸಾಂಡರ್ ರೀಡೋ, ಕಾರ್ನ್ವಾಲಿಸೋ, ಜೇಮ್ಸ್ ಥಾಮ್ಸನ್ನು, ಏನಪ್ಪ ಅಂದರೆ ಆರ್ ಎಂ ಬರ್ಡ್. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ option A Alexander Read, Alexander Read. Question number two, ಹಂಟೋ hunter ಆಯೋಗವನ್ನು ನೇಮಿಸಿದ ಮುಖ್ಯ ಉದ್ದೇಶ? ಚೌರಾಚೌರಿ ಘಟನೆ ವಿಚಾರಣೆಗಾಗಿ, ಜಲಿಯನ್ ವಾಲಾಬಾಗ್ ದುರಂತದ ವಿಚಾರಣೆಗಾಗಿ, ಭಾರತ ಮತ್ತು ಪಾಕಿಸ್ತಾನದ ಗಡಿಗಳನ್ನು ಗುರುತಿಸಲು, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನವನ್ನು ಕಲ್ಪಿಸಲು. ಹಾಗಾದರೆ ಹಂಟರ್ ಆಯೋಗವನ್ನು ನೇಮಿಸಿದಂಥ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಆಪ್ಷನ್ ಬಿ ಜಲಿಯನ್ ವಾಲಾಬಾಗ್ ದುರಂತದ ವಿಚಾರಣೆಗಾಗಿ. ಇನ್ನು ಕ್ವಶನ್ ನಂಬರ್ ತ್ರೀ, ಪೆಟ್ರೋಲಿಯಂ ಅನ್ನು ದ್ರವರೂಪದ ಚಿನ್ನ ಎನ್ನುವರು ಏಕೆಂದರೆ ಇದು, ಹೌದಾ? ಎ ಬಹುಪಯೋಗಿ ಶಕ್ತಿ ಸಂಪನ್ಮೂಲ, ಬಿ ಹೆಚ್ಚು ರಫ್ತು ಮಾಡಲ್ಪಡುತ್ತದೆ, ಸಿ ಹೆಚ್ಚು ಕಲಬೆರಕೆ ಇರುವ ಸಂಪನ್ಮೂಲ, ಡಿ ಯುದ್ಧ ಮತ್ತು ಶಾಂತಿ ಕಾಲಗಳಲ್ಲಿ ಬಳಕೆಯಾಗುತ್ತದೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಯುದ್ಧ ಮತ್ತು ಶಾಂತಿ ಕಾಲಗಳಲ್ಲಿ ಬಳಕೆಯಾಗುತ್ತದೆ, ಹೌದಾ? ಇನ್ನು ಕ್ವಶನ್ ನಂಬರ್ ಫೋರ್, ಸಾರ್ವಜನಿಕ ಆಡಳಿತ ಪಿತಾಮಹ. ಸಾರ್ವಜನಿಕ ಆಡಳಿತ ಪಿತಾಮಹ ಎಫ್ ಎಂ ಮಾರ್ಕ್ಸು, ಲೋಥರ್ ಗುಲಿಕೋ, ವುಡ್ರೋ ವಿಲ್ಸನ್ನು, ಡಿಫ್ನರು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ option C Woodrow Wilson, Woodrow Wilson. ಇನ್ನು question number five, question number five, ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿರುವ ನಮ್ಮ ಸಂವಿಧಾನದ ವಿಧಿ, ಹೌದಾ? ಸಂವಿಧಾನದ ವಿಧಿ ಹದಿನಾಲ್ಕು, ಹದಿನೇಳು, ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೊಂಬತ್ತು ಅಂತ ಕೇಳಿದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ, ಹೌದಾ, ಆಪ್ಷನ್ ಬಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸಿರುವಂಥ ನಮ್ಮ ಸಂವಿಧಾನದ ವಿಧಿ ವಿಧಿ ಹದಿನೇಳು, ಹೌದಾ? ಇನ್ನು ಕ್ವಶನ್ ನಂಬರ್ ಸಿಕ್ಸ್, ಪ್ರಸವ ಪೂರ್ವ ಲಿಂಗ ಪತ್ತೆ ಪರೀಕ್ಷೆ ನಿರ್ಬಂಧ ಕಾಯಿದೆ ಜಾರಿಗೆ ಬಂದ ವರ್ಷ? ಹತ್ತೊಂಬತ್ತು ನೂರ ತೊಂಬತ್ತೆರಡು, ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಹತ್ತೊಂಬತ್ತು ನೂರ ಎಂಬತ್ತಾರು ಅಥವಾ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಪ್ರಸವ ಪೂರ್ಣ ಹಾಂ ಲಿಂಗ ಪತ್ತೆ ಪರೀಕ್ಷೆ ನಿರ್ಬಂಧ ಕಾಯಿದೆ ಜಾರಿಗೆ ಬಂದಿದ್ದು. ಇನ್ನು ಕ್ವಶನ್ ನಂಬರ್ ಸೆವೆನ್, Nineteen sixty five to nineteen sixty ಸಿಕ್ಸ್ರ ಅವಧಿಯಲ್ಲಿ ಸಂಭವಿಸಿದ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರ ಕೈಗೊಂಡ ಕ್ರಮ. ಹೌದಾ? ಗೋಧಿಯ ಹೆಚ್ಚು ಇಳುವರಿ ನೀಡುವ ಬಿತ್ತನೆ ಬೀಜಗಳ ಬಳಕೆ, ರೈತರಿಗೆ ಸಹಾಯಧನ ಘೋಷಣೆ, ಭತ್ತಕ್ಕೆ ಬೆಂಬಲ ಬೆಲೆ ನಿಗದಿಪಡಿಸಿತು, ನೀತಿ ಆಯೋಗ ರಚಿಸಿತು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ, ಗೋಧಿಯ ಹೆಚ್ಚು ಇಳುವರಿ ನೀಡುವಂಥ ಬಿತ್ತನೆ ಬೀಜಗಳ ಬಳಕೆ. ಹತ್ತೊಂಬತ್ತು ನೂರ ಅರವತ್ತೈದು ಅರವತ್ತಾರರ ಅವಧಿಯಲ್ಲಿ ಸಂಭವಿಸಿದ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರ ಕೈಗೊಂಡ ಕ್ರಮ. ಇನ್ನು ಕ್ವಶನ್ ನಂಬರ್ ಎಂಟು, ಯಶಸ್ಸನ್ನು ಮನೆಗೆ ಯಶಸ್ಸನ್ನು ಮನೆಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸಿಕೊಳ್ಳುತ್ತಾನೆ. ಈತ ಬಳಸಿದ ವ್ಯಾಪಾರದ ವಿಧಾನ: ಸಗಟು ವ್ಯಾಪಾರ, ಆಮದು, ಟೆಲಿಶಾಪಿಂಗ್, ರಫ್ತು. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ option C teleshopping, option C teleshopping. ಇನ್ನು ಕ್ವಶನ್ ಮೇನ್ ನಂಬರ್ ಟು, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಎಂಟು ಪ್ರಶ್ನೆಗಳನ್ನು ಕೇಳಿರ್ತಾರೆ ಒಂದು ಅಂಕಕ್ಕೆ. ಹಂಗಾರೆ ಒಂಬತ್ತನೇ ಪ್ರಶ್ನೆ, ಬ್ರಿಟಿಷರು ಚೆನ್ನಮ್ಮಳನ್ನು ಬೈಲಹೊಂಗಲದಿಂದ ಕುಸುಗಲ್ಲಿನ ಸೆರೆಮನೆಗೆ ಏಕೆ ಸ್ಥಳಾಂತರಿಸಿದರು? ಉತ್ತರ, ಬ್ರಿಟಿಷರು ರಾಯಣ್ಣನು ರಾಣಿ ಚೆನ್ನಮ್ಮನ ಕುಮ್ಮಕ್ಕಿನಿಂದ ಸೈನಿಕ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾನೆ ಎಂದು ಭಾವಿಸಿದ್ದರು. ಹೀಗಾಗಿ ಬ್ರಿಟಿಷರು ಚೆನ್ನಮ್ಮಳನ್ನು ಬೈಲಹೊಂಗಲದಿಂದ ಕುಸುಗಲ್ಲಿನ ಸೆರೆಮನೆಗೆ ಸ್ಥಳಾಂತರಿಸಿದರು. ಹೌದಾ? ಇನ್ನು ಚಾರ್ಟರ್ ಕಾಯ್ದೆಗಳ ಪ್ರಮುಖ ಉದ್ದೇಶವೇನು? ಉತ್ತರ, ಭಾರತದಲ್ಲಿದ್ದ ಈಸ್ಟ್ ಇಂಡಿಯಾ ಕಂಪನಿಯ ಪರವಾಗಿ ಪರವಾನಗಿಯನ್ನು ವಿಸ್ತರಿಸುವುದು. ಹೌದಾ? ಭಾರತದಲ್ಲಿದ್ದ ಈಸ್ಟ್ ಇಂಡಿಯಾ ಕಂಪನಿಯ ಪರವಾನಗಿಯನ್ನು ವಿಸ್ತರಿಸುವುದು. ಇನ್ನು ಕ್ವಶನ್ ನಂಬರ್ ಲೆವೆನ್, ಕಡಲ ತೀರದುದ್ದಕ್ಕೂ ನಾವು ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬೆಳೆಸಬೇಕು? ಕಡಲ ತೀರದುದ್ದಕ್ಕೂ ನಾವು ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬೆಳೆಸಬೇಕು? ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಕಡಲ ಕೊರೆತವನ್ನು ತಡೆಗಟ್ಟಲು. ಹೌದಾ? ಕಡಲ ತೀರದುದ್ದಕ್ಕೂ ನಾವು ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸಬೇಕು. ಕ್ವಶನ್ ನಂಬರ್ ಹನ್ನೆರಡು, ರಾಷ್ಟ್ರೀಯ ವಿದ್ಯುತ್ ಜಾಲದ ಉದ್ದೇಶವೇನು? ರಾಷ್ಟ್ರೀಯ ವಿದ್ಯುತ್ ಜಾಲದ ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸಾಗಿಸಲು ಹಾಗೂ ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡಲು ರಾಷ್ಟ್ರೀಯ ವಿದ್ಯುತ್ ಜಾಲ ಜಾಲವನ್ನು ನಿರ್ಮಿಸಲಾಗಿದೆ. ಇನ್ನು ನೇಮಕಾತಿ ಎಂದರೇನು? ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ನೇಮಕಾತಿಯಾಗಿದೆ. ವರದಕ್ಷಿಣೆ ಲಿಂಗ ತಾರತಮ್ಯಕ್ಕೆ ಕಾರಣವಾಗುತ್ತದೆ, ದೃಢೀಕರಿಸಿ. ಸ್ತ್ರೀಯರ ಸ್ವಾಭಿಮಾನ, ಗೌರವ, ಸ್ಥಾನಮಾನ ಕುಗ್ಗಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೆಚ್ಚ ಹೆಚ್ಚಾಗಿರುತ್ತದೆ ಏಕೆ? ಇಪ್ಪತ್ತನೇ ಶತಮಾನದಲ್ಲಿ ಕಲ್ಯಾಣ ರಾಜ್ಯಗಳ ಉದಯದೊಂದಿಗೆ ಆಧುನಿಕ ಸರ್ಕಾರಗಳ ಕಾರ್ಯಕ್ಷೇತ್ರ ಮತ್ತು ಪಾತ್ರ ವಿಸ್ತರಣೆಯಾಗಿದೆ. ಹಾಗಾಗಿ ಸಾರ್ವಜನಿಕ ವೆಚ್ಚವು ಹೆಚ್ಚಾಗಿದೆ. ಕ್ವಶನ್ ನಂಬರ್ ಹದಿನಾರು, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಏಕೆ ಸ್ಥಾಪಿಸಲಾಯಿತು? ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸಲಾಯಿತು. ಕ್ವಶನ್ ನಂಬರ್ ಮೂರು, ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳ ಅಥವಾ ಅಂಶಗಳಲ್ಲಿ ಉತ್ತರಿಸಿ.
ಕ್ವಶನ್ ನಂಬರ್ ಹದಿನೇಳು, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು? ಉತ್ತರ, ಗೋವಾ ಭಾರತಕ್ಕೆ ಸೇರಲು ನಿರಂತರ ಪ್ರಯತ್ನ, ಗೋವಾ ವಿಮೋಚನೆಗಾಗಿ ನಿರಂತರ ಚಳುವಳಿ ಆರಂಭ, ಗೋವಾವನ್ನು ತೆರವುಗೊಳಿಸಬೇಕೆಂಬ ಆದೇಶ, ಆಫ್ರಿಕಾ ಮತ್ತು ಯುರೋಪಿನಿಂದ ಸೈನ್ಯ, ಭಾರತೀಯ ಸೈನ್ಯದ ಕಾರ್ಯಾಚರಣೆ. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೋವಾ ಭಾರತದ ಒಕ್ಕೂಟಕ್ಕೆ ಸೇರಿತು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಭಾರತದ ರಾಜ್ಯವಾಯಿತು. ಕ್ವಶನ್ ನಂಬರ್ ಹದಿನೆಂಟು, ಫ್ಯಾಸಿಸ್ಟ್ವಾದದ ಲಕ್ಷಣಗಳೇನು? ಉಗ್ರ ರಾಷ್ಟ್ರೀಯವಾದ, ಹಿಂಸೆಯ ವೈಭವೀಕರಣ, ಜನಾಂಗೀಯ ಶ್ರೇಷ್ಠತೆ, ಸಾಮ್ರಾಜ್ಯವಾದದ ವಿಸ್ತರಣೆ, ನರಮೇಧಗಳಿಗೆ ಬೆಂಬಲ, ಪರಕೀಯ ಶಕ್ತಿಗಳ ನಾಶ. ಇವೆಲ್ಲ ಏನಪ್ಪಾ ಅಂದರೆ ಫ್ಯಾಸಿಸ್ಟ್ವಾದದ ಲಕ್ಷಣಗಳು. ಕಾಗದ ಕೈಗಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳನ್ನು ಪಟ್ಟಿ ಮಾಡಿ. ಕಾಗದ ಕೈಗಾರಿಕೆಗಳಲ್ಲಿ ಬಳಸುವ ಕಚ್ಚಾ ವಸ್ತುಗಳು ಬಿದಿರು, ಮರದ ತಿರುಳು, ಹುಲ್ಲು. ಕ್ವಶನ್ ನಂಬರ್ ಇಪ್ಪತ್ತು, ನೈಋತ್ಯ ಮಾನ್ಸೂನ್ ಮಾರುತಗಳು ಅಕ್ಟೋಬರ್ನಿಂದ ಹಿಂದೆ ಸರಿಯಲು ಪ್ರಾರಂಭಿಸುತ್ತವೆ ಏಕೆ? ಉತ್ತರ, ಭಾರತದ ಮೇಲೆ ಸೂರ್ಯನ ಕಿರಣಗಳು ಓಳೆಯಾಗಿ ಬೀಳುತ್ತವೆ. ಭಾರತ ಅಧಿಕ ಒತ್ತಡ ಮತ್ತು ಕಡಿಮೆ ಉಷ್ಣಾಂಶದಿಂದ ಕೂಡಿರುತ್ತದೆ. ಕ್ವಶನ್ ನಂಬರ್ ಇಪ್ಪತ್ತೊಂದು, ಮಹಿಳಾ ಸ್ವಸಹಾಯ ಸಂಘಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಹೇಗೆ? ಉತ್ತರ, ಗ್ರಾಮೀಣ ಮಹಿಳೆಯರ ಸಂಘಟನೆ, ಮಹಿಳೆಯರ ಆರ್ಥಿಕ ಸ್ವಾವಲಂಬನೆ, ಸುಲಭವಾಗಿ ಸಾಲ ಪಡೆಯುವುದು, ಉತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿ, ಹಣ ಉಳಿತಾಯಕ್ಕೆ ಸಹಾಯಕವಾಗಿದೆ, ಮಹಿಳಾ ಶೋಷಣೆಗೆ ತಡೆ, ದುಶ್ಚಟಗಳ ನಿಯಂತ್ರಣ ಸಾಧ್ಯ, ಪ್ರಗತಿಪರ ಸಮಾಜದ ನಿರ್ಮಾಣ, ಮಹಿಳಾ ಸಬಲೀಕರಣ, ಲಿಂಗ ತಾರತಮ್ಯ ಕಡಿಮೆಯಾಗುತ್ತದೆ. ಕ್ವಶನ್ ನಂಬರ್ ಇಪ್ಪತ್ತೆರಡು, ಗ್ರಾಹಕ ಸಂರಕ್ಷಣಾ ಕಾಯ್ದೆಯ ಉದ್ದೇಶಗಳನ್ನು ತಿಳಿಸಿ. ಉತ್ತರ, ಸುರಕ್ಷತೆ ಹಾಗೂ ಗುಣಮಟ್ಟಕ್ಕೆ ಮೊದಲ ಪ್ರಾಶಸ್ತ್ಯ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟವನ್ನು ತಪ್ಪಿಸುವುದು, ಮಾರುಕಟ್ಟೆಯ ಅನುಚಿತ ವ್ಯವಹಾರ ನಿಯಂತ್ರಿಸುವುದು, ಗುಣಮಟ್ಟ, ಅಳತೆ, ತೂಕ, ಬೆಲೆ ಇತ್ಯಾದಿಗಳ ಮೇಲೆ ನಿಗಾ ವಹಿಸುವುದು, ಬಳಕೆದಾರರು ಖರೀದಿಸುವ ವಸ್ತು ಮತ್ತು ಸೇವೆಗಳಿಂದ ತೊಂದರೆಗೆ ಒಳಗಾಗದ ಪರಿಹಾರ ಒದಗಿಸುವುದು, ಗ್ರಾಹಕ ಶಿಕ್ಷಣ ನೀಡುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವುದು. ಕ್ವಶನ್ ನಂಬರ್ ಇಪ್ಪತ್ತ್ಮೂರು, ಕೇಂದ್ರ ಲೋಕಸೇವಾ ಆಯೋಗವು ಸಾರ್ವಜನಿಕ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ಸಮರ್ಥಿಸಿ. ಎ ಮತ್ತು ಬಿ ವೃಂದದ ಅಧಿಕಾರಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕ, ವ್ಯಕ್ತಿತ್ವ ಪರೀಕ್ಷೆ, ಬಡ್ತಿ ಮತ್ತು ವರ್ಗಾವಣೆ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ, ಅಧಿಕಾರಿಗಳ ದುರ್ವರ್ತನೆಗೆ ಶಿಸ್ತು ಕ್ರಮಕ್ಕೆ ಸರ್ಕಾರಕ್ಕೆ ಸಲಹೆ ನೀಡುತ್ತದೆ. ಅಥವಾ ಈ ಪ್ರಶ್ನೆಗಾದರೂ ಉತ್ತರಿಸ್ಬೋದು, ಅಥವಾ ಇದಕ್ಕೆ ಇನ್ನೊಂದು ಪ್ರಶ್ನೆ ಇದೆ. ಮೊದಲು ತಾನು ಅಣ್ವಸ್ತ್ರ ಪ್ರಯೋಗಿಸುವುದಿಲ್ಲ ಎಂಬ ನೀತಿಗೆ ಭಾರತವು ಬದ್ಧವಾಗಿದೆ, ಸ್ಪಷ್ಟೀಕರಿಸಿ. ಪರಮಾಣು ಬಾಂಬ್, ಜಲಜನಕದ ಬಾಂಬ್ ಹಾಗೂ ಮತ್ತಿತರ ಜೀವ ಹಾನಿಕಾರಕ ವಸ್ತುಗಳನ್ನು ಸೃಷ್ಟಿಸದಂತೆ ತಡೆಯಬೇಕು. ತನ್ನದೇ ಆದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ತಯಾರಿಸಿಕೊಂಡು ಬಾಹ್ಯ ಶಕ್ತಿಗಳ ಆಕ್ರಮಣದಿಂದ ರಕ್ಷಣೆಗೆ, ಹೌದಾ, ಏನಪ್ಪ ಅಂದರೆ ಅಣ್ವಸ್ತ್ರಗಳನ್ನು ಪ್ರಯೋಗಿಸೋದಿಲ್ಲ ಅಂತ ನೀತಿಗೆ ಭಾರತ ಏನಾಗಿದೆಪ್ಪ ಅಂದರೆ ಬದ್ಧವಾಗಿದೆ.
ಇನ್ನು ಕ್ವಶನ್ ನಂಬರ್ ಇಪ್ಪತ್ನಾಲ್ಕು, ಚಿಪ್ಕೋ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಲ್ಯಾನಿ ಗ್ರಾಮದ ರೈತರು ಅಪ್ಪಿಕೋ ಚಳವಳಿ ನಡೆಸಿದರು. ಅರಣ್ಯದಲ್ಲಿ ಗುತ್ತಿಗೆದಾರರು ಮರ ಕಡಿಯಲು ಬಂದಾಗ ರೈತರು ಮರಗಳನ್ನು ಅಪ್ಪಿಕೊಳ್ಳುವುದರ ಮೂಲಕ ಪ್ರತಿಭಟಿಸಿದರು. ಮರಗಳ ಕಳ್ಳ ಸಾಗಾಣಿಕೆ ತಪ್ಪಿಸುವುದು, ಗಿಡ ಮರಗಳನ್ನು ಬೆಳೆಸುವುದು, ಪರಿಸರದ ಮಹತ್ವವನ್ನು ಜನರಿಗೆ ತಿಳಿಸುವುದು ರೈತರ ಮುಖ್ಯ ಉದ್ದೇಶವಾಗಿತ್ತು. ಈ ಪ್ರಶ್ನೆಗೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಇದೆ. ಬಾಲ್ಯ ವಿವಾಹಕ್ಕೆ ಕಾರಣಗಳನ್ನು ತಿಳಿಸಿ ಅಂತ ಹೇಳಿದಾರೆ. ಲಿಂಗ ತಾರತಮ್ಯ, ಬಾಲಕಾರ್ಮಿಕತೆ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಶಿಕ್ಷಣ ಇಲ್ಲದಿರುವಿಕೆ, ಸಾರ್ವಜನಿಕರ ಅಸಹಕಾರ, ದೋಷಪೂರಿತ ಕಾನೂನು ವ್ಯವಸ್ಥೆ. ಕ್ವಶನ್ ಮೇನ್ ನಂಬರ್ ನಾಲ್ಕು, ಪ್ರತಿಯೊಂದು ಪ್ರಶ್ನೆಗೂ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಹೌದಾ? ಹಂಗಾರೆ ಒಟ್ಟು ಒಂಬತ್ತು ಪ್ರಶ್ನೆಗಳಿರ್ತಾವೆ. ಒಂಬತ್ತು ಮೂರಲ ಇಪ್ಪತ್ತೇಳು. ಇಪ್ಪತ್ತೈದನೇ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ತಿಳಿಸಿ. ಜ್ಯೋತಿ ಬಾ ಫುಲೆಯವರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಗುಲಾಮಗಿರಿ ಪುಸ್ತಕ ಬರೆದರು. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಅವಶ್ಯಕತೆ ಎಂದು ಪ್ರತಿಪಾದಿಸಿದರು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಪ್ರತಿಪಾದಿಸಿದರು. ಬಹುಪತ್ನಿತ್ವ ವಿರೋಧ, ಬಾಲ್ಯ ವಿವಾಹ ಖಂಡಿಸಿದರು. ಮೂಢನಂಬಿಕೆಗಳನ್ನು ವಿರೋಧಿಸಿದರು. ಜಾತಿ ಪದ್ಧತಿ ವಿರೋಧ, ಸತಿ ಪದ್ಧತಿ ವಿರೋಧ, ಅಸ್ಪೃಶ್ಯತೆ ವಿರೋಧ, ಬಹುದೇವತಾರಾಧನೆ ವಿರೋಧಿಸಿದರು. ಸಮಾನತೆಯನ್ನು ಪ್ರತಿಪಾದಿಸಿದರು. ಶಿಕ್ಷಣಕ್ಕೆ ಪ್ರೋತ್ಸಾಹ, ಏಕಪತ್ನಿತ್ವ ಮತ್ತು ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಸಹಭೋಜನಕ್ಕೆ ಪ್ರೋತ್ಸಾಹ, ವೈಚಾರಿಕತೆಯ ಪ್ರತಿಪಾದನೆ, ರಾಷ್ಟ್ರೀಯತೆಗೆ ಪ್ರೋತ್ಸಾಹ, ಏಕ ಏಕದೇವತಾರಾಧನೆಗೆ ಪ್ರೋತ್ಸಾಹ, ಮಾನವ ಹಕ್ಕುಗಳ ಪ್ರತಿಪಾದನೆ. ಇನ್ನು ಕ್ವಶನ್ ನಂಬರ್ ಇಪ್ಪತ್ತಾರು, ಬಕ್ಸಾರ್ ಕದನದ ಪರಿಣಾಮಗಳೇನು? ಹೆಕ್ಟರ್ ಮನ್ರೋವಿನಿಂದ ಸಂಯುಕ್ತ ಸೇನೆಯ ಸೋಲು. ಎರಡನೇ ಶಾ ಆಲಂ ಬ್ರಿಟಿಷರಿಗೆ ವಾರ್ಷಿಕ ಇಪ್ಪತ್ತಾರು ಲಕ್ಷಕ್ಕೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡಿದನು. ಶೂಜಾ ಬ್ರಿಟಿಷರಿಗೆ ಯುದ್ಧ ಖರ್ಚಿಗಾಗಿ ಐವತ್ತು ಲಕ್ಷ ನೀಡಿದನು. ಮೀರ್ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳ ಬ್ರಿಟಿಷರ ವಶವಾಯಿತು. ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿ ಜಾರಿಗೆ ಬಂದಿತು. ಕ್ವಶನ್ ನಂಬರ್ ಇಪ್ಪತ್ತೇಳು, ಅನಕ್ಷರತೆಯನ್ನು ತೊಡೆದುಹಾಕಲು ಭಾರತ ಸರ್ಕಾರವು ಶ್ರಮಿಸುತ್ತಿದೆ, ಸಮರ್ಥಿಸಿ. ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರ ಭಾರತ ಕಾರ್ಯಕ್ರಮ ಜಾರಿ, ಸರ್ವ ಶಿಕ್ಷಾ ಅಭಿಯಾನ ಎರಡು ಸಾವಿರದ ಒಂದು, ಎರಡು ಸಾವಿರದ ಒಂಬತ್ತರ ಶಿಕ್ಷಣ ಹಕ್ಕು ಕಾಯ್ದೆ, ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ, ವಿಕಲಚೇತನರಿಗೆ ಶಿಕ್ಷಣ. ಹೌದಾ? ಇಪ್ಪತ್ತೊಂದು ಎ ಶಿಕ್ಷಣ ಮೂಲಭೂತ ಹಕ್ಕು ಅಂತ ಸಂವಿಧಾನಕ್ಕೆ ಸೇರಿಸಲಾಗಿದೆ. ಸಮಗ್ರ ಶಿಕ್ಷಣ ಅಭಿಯಾನ ಎರಡು ಸಾವಿರದ ಹದಿನೆಂಟು. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೆಂಟು, ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು? ವಲಸೆ, ನಿಗದಿತ ವೇತನವಿಲ್ಲ, ಬಾಲಕಾರ್ಮಿಕತೆ, ಕೆಲಸದ ಭದ್ರತೆ ಇಲ್ಲ, ಕಡಿಮೆ ಕೂಲಿ, ವಿಮೆ, ಬಡ್ತಿ, ನಿವೃತ್ತ ವೇತನವಿಲ್ಲ, ಕಾರ್ಮಿಕರ ಶೋಷಣೆ, ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಭಾರತದ ಪೂರ್ವ ತೀರದಲ್ಲಿ ಕಂಡುಬರುವ ಬಂದರುಗಳನ್ನು ಹೆಸರಿಸಿ. ಕೋಲ್ಕತ್ತಾ, ಹಲ್ದಿಯಾ, ಪ್ಯಾರಾದೀಪ್, ವಿಶಾಖಪಟ್ಟಣ, ಚೆನ್ನೈ, ತುತ್ತುಕುಡಿ, ಎನ್ನೋರ. ಹೌದಾ? ಇವೆಲ್ಲ ಏನಪ್ಪಾ ಅಂದರೆ ಭಾರತದ ಪೂರ್ವ ತೀರದಲ್ಲಿ ಕಂಡುಬರುವ ಬಂದರುಗಳು.
ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ. ಬ್ರಿಟಿಷರ ಸೈನ್ಯದ ತುಕಡಿಯನ್ನು ರಾಜ್ಯದಲ್ಲಿ ಇಟ್ಟುಕೊಳ್ಳುವುದು, ಅದರ ಖರ್ಚು ವೆಚ್ಚವನ್ನು ಆ ರಾಜನೇ ನೋಡಿಕೊಳ್ಳುವುದು, ಒಬ್ಬ ಇಂಗ್ಲಿಷ್ ರೆಸಿಡೆಂಟನ ನೇಮಕ, ಗವರ್ನರ್ನ ಅನುಮತಿ ಇಲ್ಲದೆ ಇತರೆ ದೇಶೀಯ ರಾಜರೊಂದಿಗೆ ಯುದ್ಧ ಶಾಂತಿ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ, ಬ್ರಿಟಿಷರ ಅನುಮತಿ ಇಲ್ಲದೆ ಇತರೆ ಯುರೋಪಿಯನ್ನರೊಂದಿಗೆ ಯುದ್ಧ ಅಥವಾ ಶಾಂತಿ ಒಪ್ಪಂದ ಮಾಡಿಕೊಳ್ಳುವಂತಿಲ್ಲ, ಕಂಪನಿಯು ಇದಕ್ಕೆ ಬದಲಾಗಿ ರಾಜ್ಯದ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಒದಗಿಸುವುದು. ಈ ಪ್ರಶ್ನೆಗಾದರೂ ಉತ್ತರಿಸ್ಬೋದು ಅಥವಾ ಇನ್ನೊಂದು ಪ್ರಶ್ನೆ ಆರ್ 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 ಟೈಪ್ ಕ್ವಶನ್ ಕೇಳಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳನ್ನು ವಿವರಿಸಿ. ಚಿನ್ನದ ಗಣಿ ಸುಧಾರಣೆ, ಮಾರಿಕಣಿವೆ ಯೋಜನೆ ಆರಂಭ, ಶಿವನಸಮುದ್ರ ಜಲವಿದ್ಯುತ್ ಕೇಂದ್ರ ಸ್ಥಾಪನೆ, ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಪ್ರಾಥಮಿಕ ಶಿಕ್ಷಣದ ಶುಲ್ಕ ರದ್ದು, ಮೈಸೂರು ವಿವಿ ಸ್ಥಾಪನೆ, ಮೈಸೂರು ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಮೈಸೂರು ಬ್ಯಾಂಕ್ ಸ್ಥಾಪನೆ, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕು ಬೆಂಕಿ ಪೊಟ್ಟಣ, ಸಿಮೆಂಟ್, ಕಾಗದ ಕಾರ್ಖಾನೆ ಸ್ಥಾಪನೆ, ಬೆಂಗಳೂರು ಸಾಬೂನು ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ I I S C ಸ್ಥಾಪನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆ, ಕಾನಂವಾಡಿಯಲ್ಲಿ ಅಣೆಕಟ್ಟು, ಉದ್ಯಾನವನ ಸ್ಥಾಪನೆ. ಇವೆಲ್ಲ ಏನಪ್ಪ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು. ಇನ್ನು ಕ್ವಶನ್ ನಂಬರ್ ಮೂವತ್ತೊಂದು, ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಟಬಹುದು? ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡುವುದು, ಅಡ್ಡ ಬದುಗಳನ್ನು ನಿರ್ಮಾಣ ಮಾಡುವುದು, ಮೆಟ್ಟಿಲು ಪಂಕ್ತಿ ಬೇಸಾಯ, ಅರಣ್ಯೀಕರಣ, ಅಣಿಯಾಗಿ ಏನು ಅತಿಯಾಗಿ ಮೇಯಿಸುವುದರ ವಿರುದ್ಧ ನಿಯಂತ್ರಣ, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ. ಈ ಪ್ರಶ್ನೆಗೆ ಇನ್ನೊಂದು ಆರ್ ಟೈಪ್ ಕ್ವಶನ್ ಇದೆ. ಭಾರತದ ಆರ್ಥಿಕ ಅಭಿವೃದ್ಧಿಯಲ್ಲಿ ವ್ಯವಸಾಯವು ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ಬಹಳ ಸಲ ಕೇಳಿದ್ದಾರೆ ಹಿಂದಿನ ಎಕ್ಸಾಮ್ಗಳಲ್ಲಿ. ರಾಷ್ಟ್ರೀಯ ಆದಾಯದ ಹೆಚ್ಚಳ, ತಲಾ ಆದಾಯದ ಹೆಚ್ಚಳ, ಜನರಿಗೆ ಆಹಾರ ಒದಗಿಸುತ್ತದೆ, ಜನರಿಗೆ ಉದ್ಯೋಗ ಒದಗಿಸುತ್ತದೆ, ದನಕರುಗಳಿಗೆ ಮೇವು ಒದಗಿಸುತ್ತದೆ, ತೃತೀಯ ರಂಗದ ಘೋಷಣೆ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತು ಒದಗಿಸುತ್ತದೆ, ಜನರ ಜೀವನಾಧಾರವಾಗಿದೆ. ಇನ್ನು ಕ್ವಶನ್ ನಂಬರ್ ಮೂವತ್ತೆರಡು, ಭಾರತದ ಕೃಷಿಯನ್ನು ಅಭಿವೃದ್ಧಿಪಡಿಸಲು ಸರ್ಕಾರವು ಹೇಗೆ ಶ್ರಮಿಸುತ್ತಿದೆ? ಸುಗ್ಗಿಯ ಪೂರ್ವ ತಂತ್ರಜ್ಞಾನ, ಉತ್ತಮ ತಳಿ ಬೀಜಗಳ ಬಳಕೆ, ಯಂತ್ರೋಪಕರಣಗಳ ಬಳಕೆ, ಸಹಾಯಧನ, ಗೊಬ್ಬರ ಬಳಕೆ, ಸುಗ್ಗಿಯ ನಂತರ ತಂತ್ರಜ್ಞಾನ, ಉಗ್ರಾಣ, ಶೈತ್ಯಾಗಾರ, ಕೃಷಿ ಉತ್ಪನ್ನ ಮಾರುಕಟ್ಟೆ, ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ನಿಯಂತ್ರಣ, ಮಾರುಕಟ್ಟೆ ಸ್ಥಾಪನೆ, ಬೆಂಬಲ ಬೆಲೆ, ಸಾವಯವ ಕೃಷಿ ವಿಧಾನ ಬಳಸುವುದು, ಜೈವಿಕ ಗೊಬ್ಬರ ಬಳಕೆ, ಜೈವಿಕ ಕ್ರಿಮಿನಾಶಕಗಳ ಬಳಕೆ, ಪರಿಸರ ಸ್ನೇಹಿ ತಂತ್ರಗಳ ಬಳಕೆ, ಶೂನ್ಯ ಬಂಡವಾಳ ಕೃಷಿ, ಸುಸ್ಥಿರ ಕೃಷಿ ವಿಧಾನ ಬಳಸುವುದರ ಮೂಲಕ ಕೃಷಿಯ ಉತ್ಪಾದನೆಯಲ್ಲಿ ದ್ವಿಗುಣಗೊಳಿಸಬಹುದು. ಅಥವಾ ಪ್ರತ್ಯಕ್ಷ ತೆರಿಗೆಯು ಪರೋಕ್ಷ ತೆರಿಗೆಗಿಂತ ಹೇಗೆ ಭಿನ್ನವಾಗಿದೆ? ಪ್ರತ್ಯಕ್ಷ ತೆರಿಗೆ ಸರ್ಕಾರ ಯಾಲ ಯಾರ ಮೇಲೆ ತೆರಿಗೆ ವಿಧಿಸುತ್ತದೆಯೋ ಅವರೇ ಹೊರೆ ಕಟ್ಟುವುದು. ಹೌದಾ? ಆದಾಯ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟ್ಯಾಂಪ್ ಡ್ಯೂಟಿ, ಕಂಪನಿ ತೆರಿಗೆ, ಇವೆಲ್ಲ ಏನಪ್ಪ ಅಂದರೆ ಪ್ರತ್ಯಕ್ಷ ತೆರಿಗೆ ಉದಾಹರಣೆಗಳು. ಇನ್ನು ಪರೋಕ್ಷ ತೆರಿಗೆ, ತೆರಿಗೆಯನ್ನು ಬೇರೆಯವರ ಮೇಲೆ ವರ್ಗಾಯಿಸುವುದು. ಒಂದು ಆಮದು ರಫ್ತು ತೆರಿಗೆ, ಸರಕು ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ತೆರಿಗೆ. ಇದೇನಪ್ಪ ಅಂದರೆ ಪರೋಕ್ಷ ತೆರಿಗೆಯಲ್ಲಿರುವಂಥ ವಿಧಗಳು. ಇನ್ನು ಬ್ಯಾಂಕ್ ಕ್ವಶನ್ ನಂಬರ್ ಮೂವತ್ತ್ಮೂರು, ಬ್ಯಾಂಕ್ ಖಾತೆಯನ್ನು ತೆಗೆಯುವುದರಿಂದ ಆಗುವ ಅನುಕೂಲಗಳ್ಯಾವು? ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲವನ್ನು ಕೊಡುವುದು, ಹಣವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆ ಮಾಡುವುದು, ಹುಂಡಿಗಳನ್ನು ಸೋಡಿ ಮಾಡುವುದು, ಭದ್ರತಾ ಕಪಾಟು ಬಾಡಿಗೆಗೆ ಕೊಡುವುದು, ವಿದೇಶಿ ವಿನಿಮಯ ವ್ಯವಹಾರಗಳನ್ನು ನಿರ್ವಹಿಸುವುದು, ಚೆಕ್ ಮತ್ತು ಹುಂಡಿಗಳ ಮೇಲೆ ಹಣ ವಸೂಲಿ ಮಾಡುವುದು. ಈ ಪ್ರಶ್ನೆ ಇನ್ನೊಂದು ಆರು ಟೈಪ್ ಕ್ವಶನ್ ಇದೆ. ಉದ್ಯಮಿಯ ಗುಣಲಕ್ಷಣಗಳ್ಯಾವು? ಹೌದಾ, ಉದ್ಯಮಿಯ ಗುಣಲಕ್ಷಣಗಳು ಯಾವಪ್ಪ ಅಂದರೆ ಸೃಜನಾತ್ಮಕ, ಕ್ರಿಯಾತ್ಮಕ, ಗುಂಪು ಕಟ್ಟುವುದು, ಸಮಸ್ಯೆ ಪರಿಹಾರ, ನಷ್ಟ ಭರಿತಕ್ಕೆ ಸಿದ್ಧ, ವಚನಬದ್ಧತೆ, ಹೊಸ ಪದ್ಧತಿಯನ್ನು ಗುರಿಮುಟ್ಟುವಿಕೆ, ನಿರ್ಧಾರಗಳನ್ನು ಕೈಗೊಳ್ಳುವುದು, ರೂಢಿಗೆ ತರುವುದು, ನಾಯಕತ್ವ, ಪ್ರಚೋದನೆ ಸಾಧನವಾಗಿದೆ. ಇನ್ನು ಕ್ವಶನ್ ನಂಬರ್ ನಂಬರ್ ಐದು, ಈ ಕೆಳಗಿನ ಪ್ರಶ್ನೆಗೂ ಎಂಟತ್ತು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಹೇಳಿದರೆ ನಾಲ್ಕು ಅಂಕದ ಪ್ರಶ್ನೆಗಳು. ಭಾರತೀಯ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವು ಒಂದು ಪ್ರಮುಖ ಮೈಲುಗಲ್ಲಾಗಿದೆ, ಸಮರ್ಥಿಸಿ ಅಂತ ಕೇಳಿದ್ದಾರೆ. ಸ್ವತಂತ್ರ ಚಳುವಳಿಯಲ್ಲಿ ಧುಮುಕಿದರು ಯಾರಪ್ಪ ಅಂದ್ರೆ ಸುಭಾಷ್ ಚಂದ್ರ ಬೋಸರು. ಜನರ ಪ್ರೀತಿಯಿಂದ ನೇತಾಜಿ ಅಂತ ಕರೆಸ್ಕೊಳ್ ಕರೆಸಿಕೊಳ್ಳಲ್ಪಟ್ಟರು. ಫಾರ್ವರ್ಡ್ ಬ್ಲಾಕ್ ಅನ್ನು ಸ್ಥಾಪನೆ ಮಾಡಿದ್ರು. ವಿಶ್ವಯುದ್ಧದಲ್ಲಿ ಭಾರತದ ಭಾಗವಹಿಸುವಿಕೆಯನ್ನು ಖಂಡಿಸಿದ್ರು. ಬ್ರಿಟಿಷರಿಂದ ಗೃಹ ಬಂಧನಕ್ಕೆ ಒಳಗಾದರು. ತಪ್ಪಿಸಿಕೊಂಡು ಜರ್ಮನಿಗೆ ಪ್ರಯಾಣ ಮಾಡಿ ಹಿಟ್ಲರ್ನ ಭೇಟಿ ಮಾಡಿದ್ರು. ವಿದೇಶದಲ್ಲಿ ಭಾರತೀಯರನ್ನು ಸಂಘಟಿಸಿದ್ರು. ಭಾರತೀಯ ರಾಷ್ಟ್ರೀಯ ಸೇನೆಯ ಮುಖಂಡರಾದರು. ಆಮೇಲೆ ದೆಹಲಿ ಚಲೋ ಚಳವಳಿಗೆ ಕರೆ ನೀಡಿದ್ರು. ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ. ಹೌದಾ? ಆಮೇಲೆ ವಿಮಾನ ಅವಘಡದಲ್ಲಿ ಮರಣ ಹೊಂದಿದ್ರು. ಕ್ವಶನ್ ನಂಬರ್ ಮೂವತ್ತೈದು, ಅರಣ್ಯದ ಮಹತ್ವವನ್ನು ವಿವರಿಸಿ. ಶುದ್ಧ ವಾಯು, ಆಹಾರ, ಮೇವು ಪೂರೈಕೆ, ಉತ್ತಮ ಮಳೆ ತರಲು ಸಹಾಯಕವಾಗಿದೆ. ಮಣ್ಣಿನ ಸವೆತವನ್ನು ನಿಯಂತ್ರಿಸುತ್ತವೆ. ಪ್ರಾಣಿ ಪಕ್ಷಿಗಳ ಆಶ್ರಯ ತಾಣವಾಗಿದೆ. ಔಷಧೀಯ ಸಸ್ಯಗಳ ಆಗರವಾಗಿದೆ. ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಉದ್ಯೋಗ ಅವಕಾಶಗಳನ್ನು ಒದಗಿಸುತ್ತವೆ. ಜೈವಿಕ ಸಮತೋಲನ ಕಾಪಾಡುತ್ತವೆ. ಕ್ವಶನ್ ನಂಬರ್ ಮೂವತ್ತಾರು, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ರಚನೆ ಮತ್ತು ಕಾರ್ಯಗಳನ್ನು ತಿಳಿಸಿ. ವಿಶ್ವಸಂಸ್ಥೆಯ ಕಾರ್ಯಾಂಗ ಸಚಿವ ಸಂಪುಟ ಹದಿನೈದು ಸದಸ್ಯ ರಾಷ್ಟ್ರಗಳು, ಐದು ಕಾಯಂ, America, Britain, France, Russia, China, ಹತ್ತು ಹಂಗಾಮಿ ರಾಷ್ಟ್ರಗಳು, ಎರಡು ವರ್ಷಕ್ಕೆ ಆಯ್ಕೆ. ಜಾಗತಿಕ ಸಮಸ್ಯೆಗಳಿಗೆ ಶಾಂತಿಯುತ ಪರಿಹಾರ, ಅಂತಾರಾಷ್ಟ್ರೀಯ ಶಾಂತಿ ಪಾಲನೆ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ನೇಮಕ, ಮಹಾಕಾರ್ಯದರ್ಶಿ ಉಮೇದುವಾರಿಕೆಗೆ ಹೆಸರನ್ನು ಸೂಚಿಸುವುದು. ಕ್ವಶನ್ ನಂಬರ್ ಮೂವತ್ತೇಳು, ಭಾರತೀಯರ ಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ವಿವರಿಸಿ. ಇದು ಕೂಡ V V I M P question, ಬಹಳ ಸಲ ಕೇಳಿದ್ದಾರೆ ಹಿಂದಿನ ಎಕ್ಸಾಮಲ್ಲಿ. ಭಾರತೀಯರಲ್ಲಿ ರಾಷ್ಟ್ರೀಯವಾದಿ ದೃಷ್ಟಿಕೋನದ ಬೆಳವಣಿಗೆ, ಭಾರತೀಯರಲ್ಲಿ ಆಧುನಿಕ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವದ ಬೆಳವಣಿಗೆ, ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆ, ವೃತ್ತಪತ್ರಿಕೆಗಳ ಹುಟ್ಟು, ಸಾಮಾಜಿಕ ಮತ್ತು ಧಾರ್ಮಿಕ ಚಳವಳಿಗಳ ಆರಂಭ, ರೂಸೋ, ರೂಸೋ, ಮ್ಯಾಂಟೆಸ್ಕೋ, ಮಿಲ್ರವರ ಚಿಂತಕರ ಪ್ರಭಾವ, ಭಾರತೀಯ ಸಂಸ್ಕೃತಿಯ ಅರಿವು. ಈ ಪ್ರಶ್ನೆಗಾದರೂ ಉತ್ತರಿಸ್ಬೋದು ಅಥವಾ ಇದಕ್ಕೆ ಇನ್ನೊಂದು ಅಥವಾ ಅಂತ ಪ್ರಶ್ನೆ ಇದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳನ್ನು ವಿವರಿಸಿ. ಪ್ರತಿ ಎಕ್ಸಾಮ್ದಾಗ ಇರ್ತದೆ ಅದು. ಯಾಕಂದ್ರೆ ಹಿಂದಿನ ಹತ್ತು ವರ್ಷಗಳ ಪ್ರಶ್ನೆ ಪತ್ರಿಕೆ ನಾನು ಬಿಡಿಸ್ಬೇಕಾದ್ರೆ ನಿಮ್ಗೆ ಹೇಳಿದ್ದೀನಿ. ಇದೇನಪ್ಪ ಅಂದ್ರೆ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳು, ಹೌದಾ? ಇದೇನಪ್ಪ ಅಂದರೆ ಫಿಕ್ಸ್ ಕ್ವಶನ್ ಅಂತ ಇಟ್ಕೊಂಡ್ಬಿಡ್ರಿ. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಅಂತ್ಯ, ಬ್ರಿಟನ್ನಿನ ರಾಣಿ ಭಾರತದ ನೇರ ಆಳ್ವಿಕೆ, ಭಾರತಕ್ಕೆ ವ್ಯವಹಾರ ಕಾರ್ಯದರ್ಶಿ ನೇಮಕ, ವೈಸ್ರಾಯ್ ನೇಮಕ, ಲಾರ್ಡ್ ಕ್ಯಾನಿಂಗ್, ಬ್ರಿಟನ್ನಿನ ರಾಣಿಯ ಘೋಷಣೆ, ಭಾರತೀಯರಿಗೆ ಮಹಾಸನ್ನದ್ದು, ಭಾರತೀಯರಿಗೆ ಸುಭದ್ರ ಸರ್ಕಾರ ನೀಡುವುದು, ಉತ್ತಮ ಆಡಳಿತ ಭರವಸೆ, ಕಾನೂನಿನ ಮುಂದೆ ಸಮಾನತೆ ಘೋಷಣೆ, ಇದು ಸ್ವಾತಂತ್ರ್ಯ ಹೋರಾಟಕ್ಕೆ ದಿಶು ದಿಕ್ಸೂಚಿ, ಸಾಮ್ರಾಜ್ಯ ವಿಸ್ತರಣೆಯ ಆಕ್ಷೇಪ ಕೈಬಿಡುವುದು, ಧಾರ್ಮಿಕ ವಿಷಯದಲ್ಲಿ ಹಸ್ತಕ್ಷೇಪವಿಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ ಆರು, ಮೂವತ್ತೆಂಟನೇ ಪ್ರಶ್ನೆ, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಕೇಳಿದಾರೆ. ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ಹೌದಾ? ಇದು ಹಿಂದಿನ ಮ್ಯಾಪಲ್ಲೂ ಕೇಳಿದ್ರು. ಇಂದಿರಾ ಪಾಯಿಂಟ್, ಭಾಕ್ರಾನಂಗಲ್, ಲಾತೂರ್, ಕನ್ಯಾಕುಮಾರಿ, ನಮ್ಮ ದೇಶದ ವಾಯು ದಿಕ್ಕಿನಲ್ಲಿ ನೆರೆಯುವ ರಾಷ್ಟ್ರ, ಭಾರತದ ಚಹದ ಬಂದರು, ಹಿಂಗೆ ಕೇಳಿದಾರೆ. ಹಂಗಾರೆ ಎಂಬತ್ತೆರಡೂವರೆ ಡಿಗ್ರಿ, ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಇದೇನೈತಲ್ಲ, ಇದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ. ಏನು ಇದಾದ ನಂತರ ಏನು ಕೇಳಿದಾರೆ? ಇಂದಿರಾ ಪಾಯಿಂಟ್ ಅಂತ ಕೇಳಿದ್ದಾರೆ. ಇಂದಿರಾ ಪಾಯಿಂಟ್ ಕೆಟ್ಟ ಕಡೆ ಕೆಳಗೆ ಬರ್ತದೆ ನೋಡ್ರಿ, ಭಾರತದ ಹಾಂ ದಕ್ಷಿಣದ ತುತ್ತ ತುದಿ. ಇನ್ನು ಇಂದಿರಾ ಪಾಯಿಂಟ್ ಆದ್ಮೇಲೆ ಏನು ಕೇಳಿದಾರೆ? ಭಾಕ್ರಾನಂಗಲ್ ಅಂತ ಕೇಳಿದಾರೆ. ಸಿ ಯಾವುದು ಭಾಕ್ರಾನಂಗಲ್ ಅಂತ ಕೇಳಿದಾರೆ. ಹಂಗಾರೆ ಭಾಕ್ರಾನಂಗಲ್ ನೋಡ್ರಿ, ಭಾಕ್ರಾನಂಗಲ್ ಮತ್ತು ಭಾಕ್ರಾನಂಗಲ ಮತ್ತು ಗೋವಿಂದ ಸಾಗರ್ ಸಟ್ಲೇಜ್ ನದಿ ಎರಡು ಏನಪ್ಪ ಅಂದ್ರೆ ಆ ಮಾರ್ಕ್ ಏನು ತೋರಿಸಿದಾರಲ್ಲ ಜೆಟ್ ಟೈಪ್ ಅಲ್ಲಿ ಬರ್ತಾವ. ಇನ್ನು ಲಾತೂರ್, ಲಾತೂರ್ ಮಹಾರಾಷ್ಟ್ರದಲ್ಲಿ ಬರ್ತದೆ ನೋಡ್ರಿ, ಲಾತೂರ್ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಲಾತೂರ್ ಆದ ಮೇಲೆ ಲಾತೂರ್ ಆದಮೇಲೆ ಯಾವ್ದಪ್ಪ ಅಂದರೆ ಕನ್ಯಾಕುಮಾರಿ ಆಯಿತು. ಕನ್ಯಾಕುಮಾರಿ ಎಲ್ಲಿದೆ? ಟಾಪ್ ಮೋಸ್ಟ್ ಹಾಂ ಕನ್ಯಾಕುಮಾರಿ ಏನು ಡೌನ್ ಮೋಸ್ಟ್, ಟಾಪ್ ಮೋಸ್ಟ್ ಅಲ್ಲ, ಹೌದಾ? ಟಿಪ್ ಆಫ್ the Sri Lanka, ಏನು ಶ್ರೀಲಂಕಾ ಮತ್ತು ಇಂಡಿಯಾ ಟಚ್ ಆಗ್ತವಲ್ಲ ಅಲ್ಲಿ ಕನ್ಯಾಕುಮಾರಿ ಇದೆ. ಆಮೇಲೆ ಕನ್ಯಾಕುಮಾರಿ ಆದ ಮೇಲೆ ನಮ್ಮ ದೇಶದ ವಾಯು ದಿಕ್ಕಿನಲ್ಲಿರುವ ರೆ ನೆರೆಯ ರಾಷ್ಟ್ರ ಯಾವುದಪ್ಪ ಅಂದರೆ ನಮ್ಮ ದೇಶದ ವಾಯು ದಿಕ್ಕಿನಲ್ಲಿರುವಂಥ ನೆರೆಯ ರಾಷ್ಟ್ರ ಪಾಕಿಸ್ತಾನ.
ಆಮೇಲೆ ಏನಪ್ಪ ಅಂದರೆ ಭಾರತದ ಚಹಾದ ಬಂದರು, ಭಾರತದ ಚಹಾದ ಬಂದರು ಯಾವುದಪ್ಪ ಅಂದರೆ ಕೋಲ್ಕತ್ತಾದಲ್ಲಿರುವಂಥ ಡಾರ್ಜಿಲಿಂಗ್, ಹೌದಾ? ಇಷ್ಟು ಏನಪ್ಪ ಅಂದರೆ ಸಮಾಜ ವಿಜ್ಞಾನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಉತ್ತರಗಳು. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಕಳಿಸ್ಕೊಡುವಂಥ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much. ಆಮೇಲೆ ಯಾರು ಬೇಕಾದರೂ ಇಂಗ್ಲೀಷ್ ಮತ್ತು ಕನ್ನಡ ಮೀಡಿಯಮ್ social science ಪ್ಲೇಲಿಸ್ಟ್ಗೆ ಹೋಗಿ ಪಾಸಿಂಗ್ ಪ್ಯಾಕೇಜ್ ಚಾಪ್ಟರ್ ವೈಸು ಮತ್ತು ಏನಪ್ಪ ಅಂದರೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ V V I M P questions ವಾರು ಪ್ಲೇಲಿಸ್ಟಲ್ಲಿ ಇಟ್ಟಿದ್ದೀನಿ. ಅದೇ ರೀತಿಯಾಗಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ನ ಹಿಂದಿನ ಹತ್ತು ವರ್ಷಗಳ ವಾರ್ಷಿಕ ಪ್ರಶ್ನೆ ಪತ್ರಿಕೆಗಳನ್ನು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮತ್ತು ಪೂರ್ವ ಸಿದ್ಧತಾ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ಆಡಿಯೋ ನೋಟ್ಸ್ ರೂಪದಲ್ಲಿ ನಿಮಗೆ ಅಲ್ಲಿ ಇಡುವಂಥ ಕೆಲಸ ಮಾಡಿದ್ದೀನಿ. ಆದಷ್ಟು ಅವುಗಳನ್ನು ರೆಫರ್ ಮಾಡಿರಿ ಮತ್ತು ನಿಮ್ಮ ಸ್ಕೋರ್ ಹೆಚ್ಚಾಗಲಿಕ್ಕೆ ಪ್ರಯತ್ನ ಪಡಿರಿ ಅಂತ ಹೇಳ್ತಾ thank you, thank you so much. ಆಮೇಲೆ ಆವಾಗಲೇ ಇಂದಿರಾ ಪಾಯಿಂಟ್ ಅಂತ ಏನು ಬಿ ಅಂತ ಬಂದಿತ್ತಲ್ಲ, ಇಲ್ಲಿದೆ ನೋಡಿರಿ ಇಂದಿರಾ ಪಾಯಿಂಟ್, ಹೌದಾ? ಅದನ್ನು ಪಿಗ್ಮಾಲಿಯನ್ ಪಾಯಿಂಟ್ ಅಂತ ಕೂಡ ಕರೀತಾರೆ. Thank you, thank you so much.